ವಿಶ್ವ ರೈತ ದಿನಾಚರಣೆಯನ್ನು ವಿಶೇಷವಾಗಿ ಆಚರಣೆ ಮಾಡಿದ ಶಾಲಾ ಮುದ್ದು ಮಕ್ಕಳು. ಹೌದು ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಮಾಶಾಳ ಗ್ರಾಮದ ಸಂಕೇತ ಕಿರಿಯ ಪ್ರಾಥಮಿಕ ಶಾಲೆ ಮಾಶಾಳದಲ್ಲಿ ರಾಷ್ಟ್ರೀಯ ರೈತ ದಿನಾಚರಣೆಯ ಪ್ರಯುಕ್ತ ಚೌಧರಿ ಚರಣ ಸಿಂಗರವರ್ ಜನ್ಮದಿನದ ನಿಮಿತ್ತ ಹಮ್ಮಿಕೊಂಡ ರಾಷ್ಟ್ರೀಯ ರೈತ ದಿನಾಚರಣೆಯ ಮತ್ತು ಆಹಾರ ಮೇಳ ಉತ್ಸವ ಕಾರ್ಯಕ್ರಮದಲ್ಲಿ ಕೃಷಿ ನಿರತ ರೈತರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ ನಡೆಯಿತು. ಜೈ ಜವಾನ್ ಜೈ ಕಿಸಾನ್ ಎಂದು ಘೋಷಣೆ ಮೂಲಕ ರೈತರ ದಿನಾಚರಣೆ ಮಾಡಿದರು. ಮುದ್ದು ಮಕ್ಕಳು ವಿವಿಧ ಬಗೆ ಬಗೆಯ ಆಹಾರ ಅಡುಗೆಗಳನ್ನು ಮಾಡಿದರು. ಇದರಿಂದ ಮಕ್ಕಳಲ್ಲಿ ವ್ಯಾವಹಾರಿಕ ಜ್ಞಾನದ ಪರಿಚಯ ಮೂಡಿಸುವಲ್ಲಿ ಈ ಕಾರ್ಯಕ್ರಮ ಮಾದರಿಯಾಯಿತು. ನಂತರ ದುಂಡಪ್ಪ ಕುಂಬಾರ ಮತ್ತು ಚಂದ್ರಮ ಕುಂಬಾರ ರೈತರು ಭಾಗವಹಿಸಿದ್ದು, ಇವರ ಜೊತೆ ಕೃಷಿ ನಿರತ ಮೂವತ್ತು ರೈತರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ರೈತ ಘಟಕದ ಹಸಿರು ಸೇನೆಯ ಅಧ್ಯಕ್ಷರಾದ ಮಂಜುನಾಥ್ ನಾಯ್ಕೋಡಿ ಮಾತನಾಡಿ, ರೈತರ ಸಮಸ್ಯೆಗಳ ಕುರಿತು, ನೋವು ನಲಿವಿನ ಕುರಿತು ಮಾತನಾಡಿರುವ ಅವರು, ರೈತನು ದೇಶದ ಬೆನ್ನೆಲುಬು ಎಂಬ ಅಂಶವನ್ನು ತಿಳಿಯಪಡಿಸುವುದರ ಜೊತೆಗೆ ಮಕ್ಕಳಲ್ಲಿ ರೈತರ ಕುರಿತು ಬೆಳೆಸಿರುವ ಗೌರವ, ಅಭಿಮಾನ, ಸಂಸ್ಕೃತಿಯನ್ನು ಕಂಡು ಮೆಚ್ಚುಗೆಯ ಮಾತುಗಳನ್ನು ತಿಳಿಸುವುದರ ಜೊತೆಗೆ ಹರ್ಷ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಸಂಕೇತ ಕಿರಿಯ ಪ್ರಾಥಮಿಕ ಶಾಲೆಯ ಅಧ್ಯಕ್ಷರಾದ ರೇಣುಕಾ ಬಗಲಿ ಮತ್ತು ಸಂಸ್ಥೆಯ ಆಡಳಿತ ಮಂಡಳಿ, ಶಾಲೆಯ ಮುಖ್ಯ ಗುರುಗಳು ಮತ್ತು ಸಮಸ್ತ ಶಿಕ್ಷಕ ಸಿಬ್ಬಂದಿ ವರ್ಗ ಸೇರಿದಂತೆ ಪಾಲಕ ಪ್ರತಿನಿಧಿಗಳು, ಶಿಕ್ಷಣ ಪ್ರೇಮಿಗಳು, ಮುದ್ದು ಮಕ್ಕಳು ಭಾಗವಹಿಸಿದ್ದರು. ವರದಿ ಉಮೇಶ್ ಅಚಲೇರಿ, ಅಫ್ಜಲ್ಪುರ.
ಈ ನಾವು ತೋರಿಸ್ಬೇಕಂತಂದ್ರ ರೈತರು ನಾವು ನಾವು ಕೂಡ ಹುಷಾರಾಗಬೇಕು. ನಮಗ್ ಬರ್ತಕ್ಕಂಥ ಸವಲತ್ತುಗಳನ್ನ ನಾವು ತೆಗೆದುಕೊಳ್ಬೇಕು. ಯಾಕಂದ್ರೆ ರೈತರು ನಾವು ಯಾವತ್ತೂ ಕೂಡ ಸವಲತ್ತುಗಳನ್ನ ತೆಗೆದುಕೊಳ್ಳಕ್ಕೆ ಪ್ರಯತ್ನ ಮಾಡಲ್ಲ. ನಾವು ತೋಟಗಾರಿಕೆ ಆಗಿರ್ಬೋದು, ಆರ್ ಎಸ್ ಕೆ ಆಗಿರ್ಬೋದು, ಅಲ್ಲಿ ನಮ್ಮ ರೈತರಿಗೆ ಹಲವಾರು ಸರ್ಕಾರ ಸವಲತ್ತುಗಳನ್ನ ಕೊಟ್ಟಿರ್ತದ. ಆದ್ರ ಆ ಸ- ಸವಲತ್ತುಗಳನ್ನ ನಾವು ತೆಗೆದುಕೊಳ್ಳಕ್ಕೆ ಪ್ರಯತ್ನ ಮಾಡಲ್ಲ. ಬರೀ ನಾವು ಏನಪ್ಪ ಅಂದ್ರ ಹೊಲದಲ್ಲಿ ದುಡಿತೀವಿ, ಆ ಬಂದಿರತಕ್ಕಂತ ವ- ವಸ್ತು ಮಾರಾಟಕ್ಕೆ ಹೋದ್ರ ದಲ್ಲಾಳಿಗಳ ಒಂದು ರೂಪದಲ್ಲಿ ದಲ್ಲಾಳಿಗಳು ಮಾರ್ಬಿಡ್ತಾರೆ. ಯಾಕಂದ್ರೆ ಇವತ್ತು ನಾವು ರೀಸೆಂಟ್ಲಿ ವಿಧಾನಸಭೆ ವಿಧಾನಸಭೆ ಬೆಳಗಾವಿ ಅಧಿವೇಶನದಲ್ಲಿ ರೈತರ ಬಗ್ಗೆನೆ, ಮೊನ್ನೆ ರೈತರ ಬಗ್ಗೆನೆ ಹೋರಾಟ ಮಾಡಿ ರೈತರಿಗೆ ಏನು ಇವತ್ತು ತೊಗರಿ ನೆಟೆಯರು ಬಂದು ತೊಗರಿ ನಾಶ ಆಗ್ಯದ ಮತ್ತು ಕಬ್ಬು ಕಬ್ಬು ಕಬ್ಬಿನ ಕಟಾವಿಗೆ ಬೆಂಬಲ ಬೆಲೆಯನ್ನ ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು, ರಾಜ್ಯ ಸರ್ಕಾರನೂ ಕೂಡ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಬೇಕು.